Tulunadu Newsಗೆ ಸ್ವಾಗತ. ಕಂಬಳದಲ್ಲಿ ನಿಲ್ಲಿಸಿ ಹೋಗುತ್ತಿದ್ದ ಬೈಕ್ಗಳೇ ಟಾರ್ಗೆಟ್. ಸ್ಪೆಂಡರ್ ಕದ್ದು ಮಾರಾಟ ಮಾಡುತ್ತಿದ್ದ ಜಾಲ ಭೇದಿಸಿದ ಪೊಲೀಸರು. ಮೂಡ್ಬಿದ್ರೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಕದ್ದ ಬೈಕ್ ಪತ್ತೆ, ನಾಲ್ವರ ಸೆರೆ. ಜಾತ್ರೆ, ಕಂಬಳೋತ್ಸವ, ಬಸ್ಸು, ರೈಲು ನಿಲ್ದಾಣ ನಿಲ್ಲಿಸಿ ಹೋಗುವ ಬೈಕ್, ದ್ವಿಚಕ್ರ ವಾಹನಗಳೇ ಇವರ ಟಾರ್ಗೆಟ್. ಕದ್ದು ರಹಸ್ಯವಾಗಿ ಮಾರಾಟ ಮಾಡುತ್ತಿದ್ದ ಜಾಲವನ್ನು ಕಂಕನಾಡಿ ನಗರ ಠಾಣಾ ಪೊಲೀಸರು ಭೇದಿಸಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಮೂಡುಬಿದ್ರೆಯಲ್ಲಿ ಗ್ಯಾರೇಜ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ ಪ್ರಮುಖ ಆರೋಪಿ ಮಣಿಕಂಠ ಗೌಡ ಸೇರಿ ನಾಲ್ವರನ್ನು ಪೊಲೀಸರು ಬಂಧಿಸಿದ್ದಾರೆ. ಮಣಿಕಂಠ ಗೌಡನಿಗೆ ಕೇವಲ ಇಪ್ಪತ್ತ ನಾಲ್ಕು ವರ್ಷ. ಅಂತರ್ಜಿಲ್ಲಾ ದ್ವಿಚಕ್ರ ವಾಹನ ಕಳ್ಳನಾಗಿ ಬೆಳೆದಿದ್ದ. ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಕಳವು ಮತ್ತು ಮಾರಾಟ ಜಾಲ ನಡೆಸುತ್ತಿದ್ದ. ಮೂಡ್ಬಿದ್ರೆಯಲ್ಲಿ ಕಳವು ಮಾಡಿ ಬಚ್ಚಿಡಲಾಗಿದ್ದಂಥ ಇಪ್ಪತ್ತಕ್ಕೂ ಹೆಚ್ಚು ದ್ವಿಚಕ್ರ ವಾಹನಗಳನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸದ್ಯಕ್ಕೆ ಮಂಗಳೂರು ನಗರ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಹಲವೆಡೆ ನಡೆದ ಬೈಕ್ ಕಳ್ಳತನ ಈತನೇ ಮಾಡಿರುವುದು ಎನ್ನುವುದಾಗಿ ಪತ್ತೆಯಾಗಿದೆ. ಜಾತ್ರೆ, ಕಂಬಳೋತ್ಸವ, ಬಸ್, ರೈಲು ನಿಲ್ದಾಣಗಳಲ್ಲಿ ನಿಲ್ಲಿಸಿ ಹೋಗಿರುವ ಬೈಕ್ಗಳನ್ನು ಕದಿಯುತ್ತಿದ್ದ ಮತ್ತು ಸ್ವತಃ ಮೆಕ್ಯಾನಿಕ್ ಆಗಿದ್ದರಿಂದ ವಾಹನಗಳ ಇಗ್ನಿಷನ್ ಸಾಕೆಟ್ ಪ್ಲಗ್ ಅನ್ನು ಚಾಕಚಕ್ಯತೆಯಿಂದ ತಪ್ಪಿಸಿ ಬೈಕನ್ನು ಕಳ್ಳತನ ಮಾಡಿಕೊಂಡು ಹೋಗುತ್ತಿದ್ದ. ಹೀರೋ ಹೋಂಡಾ ಸ್ಪ್ಲೆಂಡರ್ ಬೈಕ್ಗಳೇ ಇವನ ಟಾರ್ಗೆಟ್. ರೀಸೇಲ್ ವ್ಯಾಲ್ಯೂ ಕೂಡ ಹೆಚ್ಚಿರುವುದರಿಂದ ಅದನ್ನೇ ಟಾರ್ಗೆಟ್ ಮಾಡಿ ಕದಿತಾನೇ ಬರ್ತಾ ಇದ್ದ. ಮಣಿಕಂಠ ಸೊರಬ ಮೂಲದ ನಿವಾಸಿಯಾಗಿದ್ದರೂ ತನ್ನ ಕುಟುಂಬದೊಂದಿಗೆ ಮೂಡುಬಿದ್ರೆಯಲ್ಲಿ ವಾಸ್ತವ್ಯವಿದ್ದ. ಕದ್ದ ಬೈಕ್ಗಳನ್ನು ರೀಸೇಲ್ ಮಾಡುವುದಕ್ಕಾಗಿ ಕಡಿಮೆ ದರಕ್ಕೆ ಮಾರಾಟ ಮಾಡುತ್ತಿದ್ದ. ಈತನಿಂದ ಕಾರ್ಕಳದ ಸತೀಶ್ ಬಂಗೇರ, ಮೂಡುಬಿದ್ರೆಯ ದೀಕ್ಷಿತ್, ತಾಳಿಕೋಟೆಯ ಸಂಗಣ್ಣ ಹೊನ್ನಳ್ಳಿ ಎಂಬುವರು ಬೈಕ್ಗಳನ್ನು ಖರೀದಿಸಿ ರೀಸೇಲ್ ಮಾಡುತ್ತಿದ್ದರು ಎನ್ನುವುದನ್ನು ಪೊಲೀಸರು ಪತ್ತೆ ಹಚ್ಚಿದ್ದು ಅವರನ್ನು ಕೂಡ ಬಂಧಿಸಿದ್ದಾರೆ. ಸೂಕ್ತ ದಾಖಲೆಗಳ ವಾಹನಗಳನ್ನು ಪಡೆದು ಈತ ಮಾರಾಟ ಮಾಡುತ್ತಿದ್ದ ಕಾರಣಕ್ಕೆ ಅವರ ಮೇಲೂ ಕೇಸ್ ದಾಖಲಿಸಲಾಗಿದೆ. ಮಂಗಳೂರು ಬಂದರು, ಪಾಂಡೇಶ್ವರ, ಬಜ್ಪೆ, ಮುಲ್ಕಿ, ಉಳ್ಳಾಲ, ಕಂಕನಾಡಿ ನಗರ ಠಾಣಾ ವ್ಯಾಪ್ತಿಯ ಹದಿನೈದಕ್ಕೂ ಹೆಚ್ಚು ಪ್ರಕರಣ ಹಾಗೂ ಬಂಟ್ವಾಳ ನಗರ, ಗ್ರಾಮಾಂತರ, ಉಪ್ಪಿನಂಗಡಿ ಠಾಣಾ ವ್ಯಾಪ್ತಿಯ ಐದು ಪ್ರಕರಣ ಸೇರಿ ಒಟ್ಟು ಇಪ್ಪತ್ತು ಕೇಸುಗಳನ್ನು ದಾಖಲು ಮಾಡಲಾಗಿದೆ. ಕಂಕನಾಡಿ ನಗರ ಠಾಣೆಯಲ್ಲಿ ದಾಖಲಾಗಿದ್ದ ಬೈಕ್ ಕಳವು ಪ್ರಕರಣ ಬೆನ್ನತ್ತಿದ ಪೊಲೀಸರು ಕುಖ್ಯಾತ ಚಾಲಕಿ ಕಳ್ಳನನ್ನು ಅರೆಸ್ಟ್ ಮಾಡಿದ್ದಾರೆ.
ನಮಸ್ಕಾರ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಕಳೆದ ಒಂದು ಒಂದೂವರೆ ವರ್ಷದಿಂದ Kankanady railway station, central bus stand, ಪಾಂಡೇಶ್ವರ್ ಮಾಲ್ ಹತ್ರ ಕೆಲವು ಟೂ ವೀಲರ್ಸ್ ಅದು ಕಳ್ತನದು ರಿಪೋರ್ಟ್ ಸತತವಾಗಿ ರಿಪೋರ್ಟ್ ಆಗ್ತಾಯಿತ್ತು. ನಮಗೆ ಕೆಲವು ಸಮಯದಿಂದ ಈ ಸಂದರ್ಭದಲ್ಲಿ ಸಕ್ಸಸ್ ಸಿಗಲಿಲ್ಲ. ಆದರೆ ನಮ್ಮ ಪ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ದು ನಾ ಕ್ರೈಮ್ ಟೀಮ್ಸ್ ಇದೆ, ಈ ಸಂದರ್ಭದಲ್ಲಿ ಸತತವಾಗಿ ಕೆಲಸ ಮಾಡ್ತಾಯಿದ್ರು. ಮೊನ್ನೆ ಕಂಕನಾಡಿ ಕ್ರೈಮ್ ಟೀಮ್ ಅವರಿಗೆ ಒಂದು ಒಳ್ಳೆಯ ಒಂದು ಸಕ್ಸಸ್ ಸಿಕ್ಕಿದೆ. ಈ ಸಂದರ್ಭದಲ್ಲಿ ಅವರು ಒಬ್ಬ ಮಣಿಕಂಠ ಗೌಡ, ಇಪ್ಪತ್ನಾಲ್ಕು ವರ್ಷ, ಅವರಿಗೆ ಅರೆಸ್ಟ್ ಮಾಡಿದ್ದಾರೆ. ಇವರು ಮೂಲತಃ ಶೋರ್ಬಾ ಶಿವಮೊಗ್ಗದಿಂದ ಕಳೆದ ಮೂರು ನಾಲ್ಕು ವರ್ಷದಿಂದ ಮೂಡುಬಿದಿರೆಯಲ್ಲಿ ವಾಸ ಮಾಡಿಕೊಂಡಿದ್ದಾರೆ. ಅಲ್ಲಿ ಡೇ ಟೈಮಲ್ಲಿ ಇವರು ಗ್ಯಾರೇಜಲ್ಲಿ ಕೆಲಸ ಮಾಡ್ತಾರೆ. ನಂತರ ಇವರು ಎರಡು ವರ್ಷದಿಂದ ಸಾಮಾನ್ಯವಾಗಿ ಕಂಬಳೋತ್ಸವ ಆಗಲಿ, ಜಾತ್ರಾ ಮಹೋತ್ಸವ ಆಗಲಿ, railway stations, bus stand, mall ಹತ್ರ ಪಾರ್ಕ್ ಟೂ ವೀಲರ್ಸ್ಗೆ ಅವರು ಟಾರ್ಗೆಟ್ ಮಾಡ್ತಾಯಿದ್ರು. ಮುಖ್ಯವಾಗಿ ಇವ್ರದ್ದು ಟಾರ್ಗೆಟ್ ನಾ ಹೀರೋ ಹೋಂಡಾ ಸ್ಪೆಂಡರ್ ಬೈಕ್ಸ್ ಮತ್ತು ಆ್ಯಕ್ಟಿವಾ. ಇದರಲ್ಲಿ ಅವರು ಇದು ಕ್ಲಚ್ ಮತ್ತು ಪಿನ್ಕೆ ಒಂದು ತೆಗೆದುಬಿಟ್ಟು ನೇರವಾಗಿ ಆನ್ ಮಾಡಿ ಕಳ್ತನ ಮಾಡ್ತಾಯಿದ್ರು. ಈ ರೀತಿ ಸುಮಾರು ಎರಡು ವರ್ಷದಿಂದ ಅವರು ಇಪ್ಪತ್ತು ಏನ ಟೂ ವೀಲರ್ಸಿಗೆ ಕಳ್ತನ ಮಾಡ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕೇಸಸ್ ಬಹುತೇಕ ಎಲ್ಲ ಕಡೆ ರಿಪೋರ್ಟ್ ಆಗಿದೆ. ಕಾವೂರು ಸ್ಟೇಷನ್ ಆಗಲಿ, ಕಂಕನಾಡಿ ಸ್ಟೇಷನ್ ಆಗಲಿ, ಬಂದರ್ ಸ್ಟೇಷನ್, ಪಾಂಡೇಶ್ವರ ಸ್ಟೇಷನ್, ಮುಲ್ಕಿ, ಬಂಟ್ವಾಲ್ ಈ ಕಡೆ ಒಂದು ಟೋಟಲಿ ಇಪ್ಪತ್ತು ಕೇಸಸ್ ದಾಖಲಾಗಿದೆ. ಈ ಇಪ್ಪತ್ತು ಈಗ ಬೈಕನ್ನ ನಮ್ಮವರು ರಿಕವರಿ ಮಾಡಿದ್ದಾರೆ. ಈ ಮಣಿಕಂಠ ಕಳ್ತನ ಆದ ನಂತರ ಸಾಮಾನ್ಯವಾಗಿ ಮೂರು ಜನರಿಗೆ ನಾ ಸೇಲ್ ಮಾಡ್ತಾಯಿದ್ರು. ಮೂರು ಜನ ಅಲ್ಲಿ ಒಬ್ಬ ಸಂಗಣ್ಣ ಹೊನ್ನಲ್ಲಿ, ಒಬ್ಬ ಅರ್ಪಿತ್ ಆ್ಯಂಡ್ ಇನ್ನೊಬ್ಬ ದೀಕ್ಷಿತ್ ಅಂತ. ಇಬ್ಬರು ಮೂಡುಬಿದಿರಿದು ವಾಸ ಮಾಡ್ಕೊಂಡಿದ್ರು. ಒಬ್ಬ ನಾ ಉಡುಪಿ ಕಾರ್ಕಳ ತಾಲೂಕು ಅವರು. ಅಲ್ಲಿ ಇವರಿಗೆ ಸುಮಾರು ಹದಿನೈದು ಇಪ್ಪತ್ತು ಸಾವಿರಕ್ಕೆ ಸೇಲ್ ಮಾಡಿ ಅವರು ಮುಂದಿನ ಬೇರೆ ಬೇರೆ ಕಸ್ಟಮರ್ಸ್ಗೆ ಸೇಲ್ ಮಾಡ್ತಾಯಿದ್ರು. ಈ ರೀತಿ ಸತತವಾಗಿ ಇವರು ಸೇಲ್ ಮಾಡಿ ಲಾಭ ಪಡ್ಕೊತಾಯಿದ್ರು. ಬಟ್ ಈಗ ನಮ್ಮ ಕಂಕನಾಡಿ ಇನ್ಸ್ಪೆಕ್ಟರ್ ಶ್ರೀ ನಾಗರಾಜ್ ಅವ್ರ ಟೀಮ್ ಇವರಿಗೆ ಅರೆಸ್ಟ್ ಮಾಡಿ ಇಪ್ಪತ್ತು ಬೈಕ್ಸ್ಗೆ ರಿಕವರ್ ಮಾಡಿದ್ದಾರೆ. ಧನ್ಯವಾದಗಳು.
ಸರ್, ಒಂದೆಷ್ಟು ಮೌಲ್ಯ ಎಲ್ಲ ಬೈಕ್ಗಳ?
ಬೈಕ್ ಹಳೆ ಆ್ಯಕ್ಚುಲಿ, ಸೊ ಇವರು ಟೆನ್ ಫಿಫ್ಟೀನ್ ತೌಸಂಡ್ಗೆ ಸೇಲ್ ಮಾಡ್ತಾಯಿದ್ರು. ಬಟ್ ಈಗ ಮಾರ್ಕೆಟ್ ರೇಟ್ ಎಷ್ಟಿದೆ ಅದು depend upon the model and year. So ಅದಕ್ಕಾಗಿ ಖಚಿತವಾಗಿ ಹೇಳೋಕ್ಕಾಗಲ್ಲ ಎಷ್ಟು ವ್ಯಾಲ್ಯೂ ಇರ್ಬೋದು. ಬಟ್ ಟ್ವೆಂಟಿ ಬೈಕ್ಸ್ ರಿಕವರ್ ಆಗಿದೆ.
ಸರ್, ಈ ಬೈಕ್ಗಳು ಕೆಲವು ಸಲ ಈ ಚೈನ್ ಸ್ನ್ಯಾಚಿಂಗಿಗೂ ಯೂಸ್ ಆಗ್ತವೆ, ಆ ಥರದ್ದು ಏನಾದ್ರು?
ಸರಿ
ಈಗ ಇದು ಈ ಎಲ್ಲ ಬೈಕ್ಸ್ಗಳು ಎರಡು ದಿವಸದಲ್ಲಿ ರಿಕವರ್ ಆಗಿದೆ. ಈಗ ಇವ್ರದ್ದು ಮ ಇಂಜಿನ್ ನಂಬರ್ ಮತ್ತು ಚೆಸಿಸ್ ನಂಬರ್ ಮತ್ತು ರಿಜಿಸ್ಟ್ರೇಷನ್ ನಂಬರ್ ಆಧಾರ ಮೇಲೆ ನಾವು ನಮ್ಮ ಕೇಸಸಲ್ಲಿ ನೋಡ್ತೀವಿ, ಏನಾದರೂ ಈ ಕೇಸಸಲ್ಲಿ ಬಳಕೆ ಆಗಿದೆಯಾ ಇಲ್ವಾ. ಆಗಿದ್ದರೆ ಆ ಕೇಸಲ್ಲಿ ಕೂಡ ನಾವು ಆ ಸಂಬಂಧಪಟ್ಟ ರೈಡರ್ಸ್ ಕೂಡ ಈಗ ಹಿಡಿತೀವಿ.
ಸರಿ, ಪರ್ಚೇಸ್ ಮಾಡಿದವರು ಡಾಕ್ಯುಮೆಂಟ್ ಏನು ಕೇಳ್ತಾ ಇಲ್ವಾ ಇವರು ಮಾರಿದ್ದಂತ?
ಈ ಮೂರು ಜನ ರಿಸೀವರ್ಗೆ ನಾವು ಅರೆಸ್ಟ್ ಮಾಡಿ ಕಳಿಸಿದ್ದೀವಿ. ರಿಸೀವರ್ಸ್ ಪ್ರಕಾರ ಜನರಲ್ಲಿ ಖರೀದಿ ಮಾಡೋರು ಮಾರ್ ಮೈಗ್ರೆಂಟ್ ಲೇಬರ್ಸ್ ಮತ್ತು ಆಚೆಯಿಂದ ಯಾರೋ ಬ ಪೂವರ್ ಕ್ಲಾಸವ್ರು ಬರ್ತಾರೆ, ಅವ್ರಿಗೆ ತೀರಾ ಕಡಿಮೆ ಬೆಲೆಯಲ್ಲಿ ಏನ ಇದು ಖರೀದಿ ಮಾಡಲಿಕ್ಕೆ ಇಷ್ಟ ಇರ್ತದೆ. ಸಾಮಾನ್ಯವಾಗಿ ಅವರು ಡಾಕ್ಯುಮೆಂಟ್ಸ್ ಕೇಳೋದಿಲ್ಲ ಮತ್ತು ಇ ಎಮ್ ಐ ಆಧಾರ ಮೇಲೆ ಅಥವಾ ಸಣ್ಣ ಪುಟ್ಟ ಅದು ಲೋನ್ ಆಧಾರ ಮೇಲೆ ಇವರು ಖರೀದಿ ಮಾಡ್ತಾಯಿದ್ರು. So we have already arrested three people. ಬೇರೆ ಕಸ್ಟಮರ್ ಪರ್ಪಸ್ಲಿ ಏನ ಇದು ಕಳ್ತನವಾಗಿ ಖರೀದಿ ಮಾಡಿದ್ದಾರೆ, ಅಂಥವ್ರ ಮೇಲೆ ಕೂಡ ಕ್ರಮ ತಗೊಳ್ತೀವಿ. ಧನ್ಯವಾದಗಳು. To be arrested and then whether any in internal person involved, ಅದಕ್ಕೆ ಸ್ವಲ್ಪ ನಾವು ಇನ್ನೂ ಹೆಚ್ಚಿನ ಹಾರ್ಡ್ ವರ್ಕ್ ಮಾಡಬೇಕು, because that person whom we arrested is sixty five year old man. ಅವ್ರಿಗೆ ಏನ ಇದು ಹಾರ್ಡ್ ಇನ್ವೆಸ್ಟಿಗೇಷನ್ ಅಥವಾ ಇಂಟ್ರೋಗೇಷನ್ ಮಾಡಲಿಕ್ಕೆ ಆಗೋದಿಲ್ಲ. So we have to go into more depth. ನೋಡುವ.
ಸರ್, ಈ ಗಾಂಜಾ ಬಿಸಾಕಿ ಹೋದವರು ಯಾರು?
ಆ ನಂಬರ್ ಪ್ಲೇಟ್ ಇರಲಿಲ್ಲ ಆ ಗಾಡಿಗೆ. So we are still trying to trace. ಇನ್ನೂ ಸಿಗಲಿಲ್ಲ.
ಅದೇ ಇನ್ನು ಹೆಚ್ಚಿನವನು ಆರೋಪಿ ರಫೀಕ್ ಅಂತ ಅವನ.
ಹ್ಞೂ we are working on that. It will take some time. Thank you.